ಭಾರತ ದೇಶದ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳು ಕಳೆದಿವೆ. ನಮ್ಮ ರಾಷ್ಟ್ರಧ್ವಜವನ್ನಾಗಿ ತ್ರಿವರ್ಣ ಧ್ವಜವನ್ನ ನಾವು ಗೌರವಿಸುತ್ತೇವೆ. ಆದರೆ ಭಾರತ ದೇಶಕ್ಕೆ ಧ್ವಜ ಎಂಬ ಕಲ್ಪನೆ ಕೊಟ್ಟು ಸ್ವಾತಂತ್ರ್ಯಕ್ಕಾಗಿ ಒಂದು ಧ್ವಜವನ್ನ ಮೊದಲ ಬಾರಿಗೆ ಹಾರಿಸಿದ್ದು ಒಬ್ಬ ದಿಟ್ಟ ಮಹಿಳೆ. ಆ ವೀರ ಮಹಿಳೆ ಬಿಖಾಜಿ ಕಾಮಾ ಗುಜರಾತ್ನಲ್ಲಿ ಜನಿಸಿದವರು. ಇವರು ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿ ಗುರುತಿಸಿಕೊಂಡು ವಿದೇಶಿ ನೇರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಗಸ್ಟ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಏಳರಂದು ಧ್ವಜವನ್ನು ಹಾರಿಸುತ್ತಾರೆ. ದೇಶಕ್ಕೆ ಒಂದು ಧ್ವಜದ ಪರಿಕಲ್ಪನೆಯನ್ನ ಕೊಟ್ಟು ಸ್ವಾಭಿಮಾನ ಮತ್ತು ಹೋರಾಟದ ಕಿಚ್ಚನ್ನ ಹಬ್ಬಿಸಿದ ದಿಟ್ಟ ಮಹಿಳೆ ಈ ಮೇಡಂ ಕಾಮಾ. ಈ ಧೀರ ಸ್ವಾತಂತ್ರ್ಯ ಹೋರಾಟಗಾರ್ತಿಯು ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಜನಿಸಿ ಆಗಸ್ಟ್ ಹದಿಮೂರು ಸಾವಿರದ ಒಂಬೈನೂರ ಮೂವತ್ತಾರರ ಮುಂಬೈನಲ್ಲಿ ನಿಧನರಾಗುತ್ತಾರೆ. ಈ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದಂದು ನಾವೆಲ್ಲರೂ ಈ ಮೇಡಂ ಕಾಮಾಳನ್ನ ನೆನೆಯೋಣ, ಗೌರವಿಸೋಣ.